ನಮಸ್ಕಾರ. ಮನುಷ್ಯನಿಗೆ ಕಷ್ಟಗಳು ಯಾಕೆ ಬರುತ್ತೆ? ಮದುವೆ ಸಮಸ್ಯೆಗಳು ಯಾಕೆ ಬರುತ್ತೆ? ಗಂಡ ಹೆಂಡತಿ ನಡುವೆ ಜಗಳ, ಮನಸ್ತಾಪ, ಡೈವರ್ಸು, ವಿಚ್ಛೇದನ, ದೂರ ದೂರ ಆಗೋದು, ಒಬ್ಬೊಬ್ರಿಗೆ ಮದುವೆನೇ ಆಗಲ್ಲ. ಎಷ್ಟು ಗಂಡು ನೋಡಿದರು, ಎಷ್ಟು ಹೆಣ್ಣು ನೋಡಿದರೂ ಮದುವೆ ಸೆಟ್ ಆಗ್ತಿರಲ್ಲ. ಯಾಕೆ ಈ ಸಮಸ್ಯೆ ಬರುತ್ತೆ? ಉದ್ಯೋಗ ಕಷ್ಟಪಟ್ಟು ಓದಿರ್ತಾರೆ, ಎಲ್ಲ ಓದಿದರೂ ಕೆಲಸಗಳು ಸಿಗಲ್ಲ. ಯಾಕೆ ಕೆಲಸಗಳು ಸಿಗ್ತಾ ಇಲ್ಲ? ಸಿಕ್ಕರೂ ಸರಿಯಾದ ಸಂಬಳಗಳು ಸಿಗ್ತಾ ಇಲ್ಲ, ಆ ಕೆಲಸದಲ್ಲಿ ನಿಲ್ತಾ ಇಲ್ಲ. ಯಾಕೆ ಈ ಥರಗಳೆಲ್ಲ ಆಗ್ತಿರುತ್ತೆ ಮನುಷ್ಯನಿಗೆ? ಇನ್ನು ದುಡ್ಡಿನ ವಿಚಾರದಲ್ಲಿ ಎಸ್ಪೆಷಲಿ ಕಲಿಯುಗದಲ್ಲಿ ದುಡ್ಡು ಭಾಳ ಮುಖ್ಯ. ಆರೋಗ್ಯ, ದುಡ್ಡು ಇವೆರಡು ಭಾಳ ಮುಖ್ಯ. ಹಣಕಾಸಿನ ಸಮಸ್ಯೆ ಯಾಕೆ ಬರುತ್ತೆ? ಸಾಲಬಾಧೆ ಸಮಸ್ಯೆಗಳು ಯಾಕೆ ಬರುತ್ತೆ? ಇವೆಲ್ಲ ಮನುಷ್ಯನಿಗೆ ಯಾಕೆ ಬಾಧಿಸ್ತವೆ ಅಂತಂದರೆ, ನೋಡ್ರಿ, ಮನುಷ್ಯನಿಗೆ ಈ ಜಾತಕಗಳಲ್ಲಿ ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದಿದ್ದರೆ ಈ ಸಮಸ್ಯೆಗಳೆಲ್ಲ ಆಗುತ್ತೆ. ಮದುವೆ ವಿಚಾರದಲ್ಲಿ ಅಡ್ಡಿ ಆತಂಕಗಳು, ವಿಘ್ನಗಳು, ಕೆಲಸದ ವಿಚಾರದಲ್ಲಿ ಬಿಟ್ಬಿಡ್ತೀರಾ, ಕೆಲಸ ಮಾಡ್ತೀರಾ, ಕೆಲಸ ಬಿಟ್ಟು ಇನ್ನೊಂದೇನೋ ಮಾಡೋಕ್ಕೆ ಹೋಗ್ತೀರಾ, ವ್ಯಾಪಾರ ಮಾಡ್ತಿರ್ತೀರಾ, ಬಿಸ್ನೆಸ್ ಮಾಡ್ತಿರ್ತೀರಾ, ಲಾಸ್ ಮಾಡ್ಕೊಂಬಿಡ್ತೀರಾ, ಅತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಏನೋ ಮಾಡೋಕ್ಕೋಗಿ ಕೈ ಸುಟ್ಕೊಂಡ್ಬಿಡ್ತೀರಾ. ಇನ್ನು ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಭಾರಿ ತೊಂದರೆಗಳಾಗುತ್ತೆ. ಸೈಟು ಮಾರ್ಕೊಂಬಿಡ್ತೀರಾ, ಮನೆ ಮಾರ್ಕೊಳೋ ಪರಿಸ್ಥಿತಿ ಬರುತ್ತೆ, ಅಪಾರ್ಟ್ಮೆಂಟು ಮಾರ್ಕೊಳೋ ಪರಿಸ್ಥಿತಿಗಳು, ಬಂಗಾರ ಅಡ ಇಟ್ಬಿಡ್ತೀರಾ, ಸ್ಕೂಟ್ರು ಕಾರುಗಳೆಲ್ಲ ಮಾರ್ಕೊಂಬಿಡ್ತೀರಾ. ದುಡ್ಡಿನ ಸಮಸ್ಯೆ ವಿಪರೀತ ಟೈಟ್ ಆಗಿಬಿಡುತ್ತೆ, ಕಷ್ಟಗಳು. ಯಾಕೆ ಅಂತಂದರೆ ಈ ಒಂದು ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ, ಈ 8 12ನೇ ಮನೆ ಇದೆಯಲ್ಲ, ಕಷ್ಟಕ್ಕೆ ತಂದು ಒಡ್ಬಿಡುತ್ತೆ. ಭಾಳ ಕಷ್ಟ. ಆವಾಗ ಮನುಷ್ಯ ವಿಪರೀತ ಒದ್ದಾಡಬೇಕಾಗುತ್ತೆ. ಯಾಕೆಂದರೆ ಆ ಭಗವಂತನ ನಿರ್ಣಯಗಳೇ ಹಂಗಿರುತ್ತವೆ, ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಯುಗಾದಿ ಅಮಾವಾಸ್ಯೆ ಆಗಿರೋದ್ರಿಂದ ಈ ಅಮಾವಾಸ್ಯೆ ದಿನದಿಂದ ಈ ಒಂದು ಸ್ತೋತ್ರನ ಪಠಣೆ ಮಾಡಿ. ಯಾವುದು ಗೊತ್ತಾ ಅದು? ಶ್ರೀ ದತ್ತಾತ್ರೇಯ ಘೋರ ಕಷ್ಟೋದ್ಧಾರಣ ಸ್ತೋತ್ರ. ಇದು ಕಷ್ಟ ಸಂಕಟ ನಿವಾರಣಾ ಸ್ತೋತ್ರ ಅಂತಂದ್ಬಿಟ್ಟು ನಾವು ಹೇಳ್ತೀವಿ. ಭಾಳ ಪವರ್ಫುಲ್ ಸ್ತೋತ್ರ. ಪ್ರತಿದಿನ ಇವತ್ತಿಂದ ಸ್ಟಾರ್ಟ್ ಮಾಡಿ, ಅಮಾವಾಸ್ಯೆ ದಿನ, ಯುಗಾದಿ ಅಮಾವಾಸ್ಯೆ ಇವತ್ತಿನ ದಿನ ಪ್ರತಿದಿನ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಅದಕ್ಕೆ ಜಾತಕ ಇಂಡಿವಿಜುವಲ್ ಜಾತಕಗಳು ಚೆಕ್ ಮಾಡಿಸ್ಕೊಂಡಾಗ ಮಾತ್ರ ಯಾಕೆ ಈ ಸಮಸ್ಯೆಗಳು ಬರುತ್ತೆ, ಎಲ್ಲಿವರೆಗೂ ಇರುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಯುಗಾದಿ ಹಬ್ಬ ಆಗಿರೋದ್ರಿಂದ ಕಷ್ಟ ಸಂಕಷ್ಟಗಳು ನಿವಾರಣೆ ಆಗಲಿ ಅಂತಂದ್ಬಿಟ್ಟು ಈ ಒಂದು ಕಷ್ಟ ಸಂಕಟ ನಿವಾರಣಾ ಸ್ತೋತ್ರನ ಕೊಟ್ಟಿದ್ದೀನಿ. ಎಲ್ಲರೂ ಅನುಕೂಲಗಳು ಮಾಡಿಕೊಳ್ಳಿ. ಅರ್ಥ ಆಯ್ತಾ? ನಮಸ್ಕಾರ.